ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
18-19 ಮಾಡಲ್ ಇದೆ ಸರ್ ಅದು.
ಇದು ಸ್ವಿಫ್ಟ್ ಡಿಸೈರ್ ಎಲ್ಲ ಬೋರ್ಡು?
ಹಾ, Swift Dzire yellow board tour S.
Tours ಇದು?
ಹಾ, ಟೂರ್ಸ್ ಇದೆ.
ಇದೆಷ್ಟು ಮಾಡಲ್ಲ?
ಇದು 18-19 ಇದೆ ಸರ್.
ಇದು ಓನರ್ ಎಷ್ಟಾಗಿದಾರಣ?
ಇದು ಓನರ್ ಥರ್ಡ್ ಓನರ್ ಇದೆ ಸರ್.
ಥರ್ಡ್ ಓನರ್ ಐತೆ.
ಥರ್ಡ್ ಓನರ್, ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಒಂದು ವರ್ಷ ಫ್ರೆಶ್ ಇದೆ ಎಲ್ಲ ಸರ್.
ಹಾಂ ಹಾಂ
ಡಾಕ್ಯುಮೆಂಟ್ ಫ್ರೆಶ್ ಇದೆ ಒಂದು ವರ್ಷ ಎಲ್ಲ.
ಹ್ಞೂ ಹ್ಞೂ ಎಲ್ಲ ಒಂದು ವರ್ಷ ಇದೆಯಾ?
ನೈನ್ ಹಾಂ ಸರ್.
ಒಂದು ವರ್ಷ ಐತೆ ಡಾಕ್ಯುಮೆಂಟ್ಸು?
ಹಾ, ಒಂದು ವರ್ಷ ಇದೆ ಸರ್ ಡಾಕ್ಯುಮೆಂಟ್ಸ್.
ಲೋನ್ ಐತಾನ ಗಾಡಿ ಮೇಲೆ ಏನಾರ?
ಹಾ, ಲೋನ್ ಏನೂ ಇಲ್ಲ ಸರ್ ಗಾಡಿ ಮೇಲೆ.
ಇಲ್ಲ, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಐತೆ ಅದು?
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಅದು ಗಾಡಿ ರನ್ನಿಂಗ್ ಆಗಿದೆ, 1.22 ರನ್ನಿಂಗ್ ಆಗಿದೆ ಸರ್, 122.
122 ಓಡಿದೆಯಾ?
1,22,000 ರನ್ನಿಂಗ್ ಆಗಿದೆ ಸರ್.
ಇದು ಡೀಸೆಲ್ ಏನಾ?
ಹಾ, ಡೀಸೆಲ್ ವೇರಿಯಂಟ್ ಅದು ಸರ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಫೀಚರ್ಸ್ ಎರಡು ಮುಂದಿನ ಪವರ್ ವಿಂಡೋ ಇದೆ ಸರ್, AC, power steering ಇದೆ.
ಸಿಸ್ಟಮ್ ಬರ್ತದೆ.
ಸಿಸ್ಟಮ್ ಇದೆ sir.
Tyre condition?
Tyre condition 80% tyre ಇದೆ ಸರ್ ಅದು.
ಹೌದಾ?
ಹಾ, ಗಾಡಿ ಫುಲ್ ಕಂಡೀಷನ್ ಇದೆ ಸರ್ ಗಾಡಿ.
ಡೆಂಟು ಕ್ರಾಚಸ್ ಏನಿಲ್ಲ?
ಏನೂ ಇಲ್ಲ ಸರ್, ಡೆಂಟ್ ಸ್ಕ್ರಾಚಸ್ ಏನೂ ಇಲ್ಲ.
ಹ್ಞೂ ಹ್ಞೂ ಇದೆಲ್ಲಿ ಬರ್ತಾನೆ ಲೊಕೇಶನ್?
ಅದು ಸಿಂದಗಿ ಸರ್, ಅದು ವಿಜಯಪುರ ಡಿಸ್ಟ್ರಿಕ್ಟ್ ಸಿಂದಗಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದು 5.60 ಹೇಳಿ ಸರ್ ಅದನ್ನು. ಏನು ನೆಗೋಷಿಯೇಟ್ ಮಾಡ್ಕೊಡ್ತೀನಿ ಸರ್.
5.60 ಹೇಳ್ತೀರಿ, ನೆಗೋಷಿಯಬಲ್.
ಹಾ.
ಇದೆಷ್ಟು ಕೊಡ್ತೀರಾ ಫೈನಲ್?
ಅದು 5.30 ಕೊಡ್ತೀನಿ ನೋಡಿ sir life final.
530?
530 final.
530 final ಮಾಡ್ತೀರಾ? ಎಲ್ಲ ಬೋರ್ಡ್ ಗಾಡಿ.
ಹಾ, ಎಲ್ಲೋ ಬೋರ್ಡ್ ಗಾಡಿ ಸರ್.
ಮಾಡಲ್ ಎಷ್ಟು ಅಂದ್ರೆ ಸರ್ ಇದು ಗಾಡಿ?
18-19 ಸರ್.
18-19.
ಹಾ, 18-19.
Owner?
Owner third owner.
Documents ಎಲ್ಲ ಐತೆ?
Sir, ಡಾಕ್ಯುಮೆಂಟ್ ಒಂದು ವರ್ಷ ರನ್ನಿಂಗ್ ಇದೆ ಎಲ್ಲ.
ಎಷ್ಟು ಫೈನಲ್ ಎಷ್ಟು ಅಂದ್ರೆ ಐದು?
5.30.
5.30.
ಹೌದು sir.
Okay okay sir, update ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. Okay sir, okay.
Thank you.
ಹಾಂ ಹಾಂ.